ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಒಂದು ನಿಜ ಜೀವನದಲ್ಲಿ ಅನೇಕ ಅನೇಕ ಸಂಗತಿಗಳು ನಡೀತಾ ಇರ್ತವೆ. ಈ ಒಂದು ಸಂಗತಿಗಳಲ್ಲಿ ನಮಗೆ ಬೇಕಾದಂತಹ ವಸ್ತುಗಳನ್ನು ನೀಡುವ, ಅಂದರೆ ರಸಾಯನಿಕ ನೀಡುವಂತಹ ಶಕ್ತಿ ಈ ಒಂದು ಹೂವಿಗಿದೆ. ಇದು ಈಗ ಸೀಸನ್ನು, ಈರುಳ್ಳಿ ಹೂವು ಸೀಸನ್ ಇದು. ಪ್ರತಿಯೊಬ್ಬರು ಹಾಕಿರ್ತಾರೆ, ರೈತರು, ಪ್ರತಿಯೊಬ್ಬರೆಲ್ಲ ರೈತರು ಹಾಕಿರ್ತಾರೆ. ಈ ಹೂವನ್ನು ಈಗ ಶೇಖರಿಸ್ಕೊಂಡು ಮೊಗ್ಗಾಗಿರಬೇಕು ಹೂಗಿಂತ, ಅದನ್ನು ಶೇಖರಿಸಿ ಇದರಲ್ಲಿ ನಾನಾ ರೀತಿಯ ತ್ಯಾಜ್ಯಗಳನ್ನು ಮಾಡ್ಕೋಬಹುದು. ಬೇಳೆ ಹಾಕಿ ಸಾಂಬಾರು ಮಾಡ್ಬೋದು, ಭಾರಿ ಚೆನ್ನಾಗಿರ್ತದೆ. ಅದೇ ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಪಕೋಡ ಮಾಡ್ಬೋದು, ಒಳ್ಳೆ ರುಚಿಕರವಾಗಿರ್ತದೆ. ಅದೇ ಈ ಒಂದು ಹೂವನ್ನು ಪಲ್ಯ ಮಾಡ್ಬೋದು, ರುಚಿಕರವಾಗಿರ್ತದೆ. ಮತ್ತು ಈ ಹೂವಿನಲ್ಲಿ ಸಣ್ಣ ಸಣ್ಣ ಕಟ್ಟು ಮಾಡಿ ಮೊಟ್ಟೆ ಪಲ್ಯವನ್ನು ಮಾಡ್ಬೋದು, ಅದು ಭಾರಿ ರುಚಿಕರವಾಗಿರ್ತದೆ. ಇಂತಹ ತ್ಯಾಜ್ಯಗಳನ್ನು ಮಾಡಿ ಸೇವನೆ ಮಾಡ್ತಾ ಬಂದರೆ ಇದರಲ್ಲಿರುವ ಅಂಶವನ್ನು ನಮಗೆ ಸಿಗುತ್ತೆ. ಈ ತ್ಯಾಜ್ಯಗಳು ಸೇವನೆ ಮಾಡೋದ್ರಿಂದ ಕಣ್ಣಿಗೆ ಭಾರಿ ಒಳ್ಳೆಯದು. ಕಣ್ಣಲ್ಲಿ ಏನೇ ತೊಂದರೆ ಇದ್ದರೂ ಸಹ ಕಿತ್ತು ಬಿಸಾಕೋ ಶಕ್ತಿ ಇದಕ್ಕಿದೆ. ಬಿ ಪಿ ಹೋಗುತ್ತೆ, ಶುಗರ್ ಹೋಗುತ್ತೆ, ಕೂದಲು ಚೆನ್ನಾಗಿ ಬೆಳೀತವೆ. ಸ್ನೇಹಿತರೆ, ಇಂತಹ ಇಂತಹ ಒಂದು ಶಕ್ತಿಯುಳ್ಳ ಈ ಒಂದು ಹೂವನ್ನು ಈಗ ಒಂದು ಸೀಸನ್ನಲ್ಲಿ ಯಾರೂ ಬಿಡಬಾರದು. ವರ್ಷದಲ್ಲಿ ಎರಡು ಮೂರು ಸೀಸನ್ ಬರ್ತದೆ ಇದಕ್ಕೆ. ಈಗ ಒಳ್ಳೆ ಸೀಸನ್ನು, ಪ್ರತಿಯೊಬ್ಬರು ಇದು ಅಷ್ಟು ಚೀಪಾಗಿ ಸಿಗುತ್ತೆ. ಪ್ರತಿಯೊಬ್ಬರು ಇದನ್ನು ಸಾರೋ ಪಲ್ಯನೋ ಅಥವಾ ಅವರವ್ರಿಗೆ ಬೇಕಾದ ತ್ಯಾಜ್ಯಗಳನ್ನು ಮಾಡಿಕೊಂಡು ಸೇ ತಯಾರಿಸ್ಕೊಂಡು ಸೇವನೆ ಮಾಡೋದು ಬಹಳ ಉತ್ತಮ.
ನಾನಾ ರೀತಿ ಕ ಹೊಟ್ಟೆಯಲ್ಲಿ ಏನೋ ತೊಂದರೆ ಸಹ ತೆಗೆಯೋ ಶಕ್ತಿ ಇದಕ್ಕಿದೆ. ನಾನಾ ರೀತಿಯ ಕಾಯಿಲೆಗಳನ್ನು ಕಡಿಮೆ ಮಾಡೋ ಶಕ್ತಿ ಈ ಒಂದು ಈರುಳ್ಳಿ ಹೂವಿಗಿದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.